1 ಇಯರಿಂದ ಸರ್ ಇನ್ಸ್ಟಾಗ್ರಾಮಲ್ಲಿ ಸರ್. ಅದೇ ಇವಳ ಜೊತೆ ಸೇರ್ಕೊಂಡು ನಮ್ಮ ಜೊತೆ ಜಗಳಾಡಿ ನಮಗೆ ಟಾರ್ಚರ್ ಕೊಡ್ತಿದ್ರು. ಅದರಿಂದ ಅವಳ ಜೊತೆನೇ ಇರಲಿ ಅಂದ್ಬಿಟ್ಟು ನಾನು ನಮ್ಮ ಅತ್ತೆ, ಅವ್ರು ನಮ್ಮ ಅತ್ತೆ ಅವ್ರ ತಾಯಿ ಮನೇಲಿದ್ರು, ನಾನು ನಮ್ಮ ತಾಯಿ ಮನೇಲಿದ್ದೆ. ಬಿಟ್ಬಿಟ್ಟು ಬರ್ತೀನಿ ಅಂತ ಕರ್ಕೊಂಡು ಹೋಗ್ತಾರೆ 12 ಗಂಟೇಲಿ. ಹೋದ್ಮೇಲೆ ಸಂಜೆ 11 ಗಂಟೆ ಆದರೂ ಮನೆಗೆ ಬರಲ್ಲ. ಅವಾಗ ಗೊತ್ತಾಗಿದ್ದು ಇವರಿಬ್ಬರು ರಿಲೇಷನ್ಶಿಪ್ ಇಷ್ಟಿದೆ. ಫೋನ್ ಸ್ವಿಚ್ ಆಫ್ ಆಗೋದು, ಸ್ವಿಚ್ ಆನ್ ಆಗೋದು. ಅಲ್ಲಿ ಅವಳು ಅಲ್ಲಿಂದ ಬಂದಮೇಲೆ ನನ್ನ ಜೊತೆ ಜಗಳ ಆಡಿದ್ರು. ಹೇಳಿದ್ದಾರೆ, ನನ್ನ ಹತ್ರನೂ ಹೇಳಿದ್ದಾರೆ, ಅವಳು ಸರಿ ಇಲ್ಲ, ಅವಳು ನನ್ನ ಹತ್ರ ದುಡ್ಡು ಆಸ್ತಿ ಬರ್ಸ್ಕೋಗಕ್ಕೆ ಬಂದವಳೆ, ನನಗೆ ಹಿಂಸೆ ಕೊಡ್ತಾವಳೆ, ಭಾಳ ಟಾರ್ಚರ್ ಕೊಡ್ತಾವಳೆ, ಏನೇನೋ ವೀಡಿಯೋ ಎಲ್ಲ ಇಟ್ಕೊಂಡು ಈ ಥರ ಟಾರ್ಚರ್ ಕೊಡ್ತಾವಳೆ, ನನ್ನ ಹೆಂಡ್ತಿ ಜೊತೆನೂ ಇರೋಕೆ ಬಿಡ್ತಾಯಿಲ್ಲ, ಮಕ್ಕಳು ಅಮ್ಮ ಏನು ಬೇಡ ಅಂತ ಈ ಥರ ಮಾಡ್ತಾವಳೆ. ಒಳಗಡೆನೆ ಮರ್ಡ್ರ್ ಮಾಡಿ ಸಾಯ್ಸಾಕಿದ್ದಾರೆ ನಮ್ಮ ಯಜಮಾನ್ರನ್ನ. ಇವಾಗ ಒಂದು 6 ತಿಂಗಳ ಹಿಂದೆ ಒಬ್ಬಳು ಬೆಂಗಳೂರವಳನ್ನ ಪರಿಚಯ ಮಾಡಿಕೊಂಡು ನಮ್ಮ ಜೊತೆ ಜಗಳ ಆಡ್ಕೊಂಡು ನಾವು ತಾಯಿ ಮನೇಲಿ ಇದ್ದಿದ್ದು. ಆವಾಗ ಈಗ 6 ತಿಂಗಳಿಂದ ಜಗಳ ಆಡ್ಕೊಂಡು ಅವಳ ಜೊತೆನೇ ಇದ್ದಿದ್ದು. ನೈಟು 3 ದಿವಸ 2 ದಿವಸದ ಹಿಂದೆ ನೈಟು ಅವಳ ಜೊತೆ ಇರೋದು ಸ್ಟೇಟಸ್ಗೆಲ್ಲ ಫೋಟೋ ಎಲ್ಲ ಬಂದಿತ್ತು. ಅದ್ರ ಮಾರನೇ ದಿವಸ ಹೋಗಿ ನೋಡಿದ್ರೆ ಮನೆ ಒಳಗಡೆನೆ ಹೊಡೆದು ಸಾಯ್ಸಾಕಿದ್ದಾರೆ ಸರ್. ಯಾರು ಮಾಡಿದ್ದಾರೆ, ಏನಕ್ಕೆ ಮಾಡಿದ್ದಾರೆ ಏನೂ ಗೊತ್ತಿಲ್ಲ.
ನೀವು ಮನೇಲಿ ಇರ್ಲಿಲ್ವಾ ಆ ಟೈಮ್?
ಇಲ್ಲ, ಮನೇಲಿ ಇರಲಿಲ್ಲ,
ನಿಮ್ಮದೇ ಮನೇಲಿ ಆಗಿರೋದು?
ನಮ್ಮದೇ ಮನೇಲಾಗಿರೋದು. ನಾವು ನಮ್ಮತ್ತೆ ಬೇರೆ ಇದ್ದಿದ್ದು, ಅವಳ ಜೊತೆ ಅವರಲ್ಲಿ ಮನೇಲಿದ್ದರು ಇನ್ನೊಬ್ಳ ಜೊತೆ ಬೆಂಗಳೂರಲ್ಲಿ. ಅವಳು ಪಬ್ಲಿಕ್ ಟೈಮ್ಸಲ್ಲಿ ಏನೋ ಕೆಲಸ ಮಾಡ್ತಾಳಂತೆ, ಶ್ವೇತಾ ಅಂತ ಅವಳ ಹೆಸರು. ಈ ಥರ ಮಾಡಿ ನೈಟು 8 ಗಂಟೆಯಲ್ಲಿ ಸ್ಟೇಟಸ್ ಬಂದಿದೆ ವಾಟ್ಸಪ್ಗೆ ಜೊತೇಲಿರೋದು. ಅದಾಗಿ ಬೆಳಗ್ಗೆ ಟೈಮ್ಗೆ ಅವರು ಮನೆ ಯಾರೋ ಊರವ್ರು ಹೋಗಿ ನೋಡಿದ್ದಕ್ಕೆ ಬಾಗಿಲು ಓಪನ್ ಆಗಿ ಕೆಳಗಡೆ ಬಿದ್ದಿರೋದು ನೋಡಿ ಹೊಂಟೋಗ್ಬಿಟ್ಟಿದ್ದಾರೆ. ಅವಾಗ 7 ಗಂಟೆ ಮೇಲೆ ಪೊಲೀಸ್ ಸ್ಟೇಷನ್ಗೆ ಯಾರೋಗಿ ಹೇಳಿದ್ದಾರೆ ಏನೂ ಗೊತ್ತಿಲ್ಲ. ಪೊಲೀಸವ್ರು ಬಂದು ಮಾಜೋರೆಲ್ಲ ಮಾಡ್ತಿರೋದು ನಮಗೆ 11:30 12 ಗಂಟೆಗಂತನೂ ಗೊತ್ತಾಗಿಲ್ಲ ವಿಷಯ. ಆಮೇಲೆ ನಮ್ಮ ಅತ್ತೆಯವ್ರು ಫೋನ್ ಮಾಡಿದ್ರು ನನಗೆ 11:30ಲಿ ಈ ಥರ ಆಗಿದೆ ಅಂತ. ಅವಾಗ ಹೋಗಿ ನೋಡಿದ್ರೆ ಅಲ್ಲಿ ಎಲ್ಲ ಮಾಡಿ ಬಾಗ್ಲೆಲ್ಲ ಓಪನ್ ಆಗಿ ಅಲ್ಲೇ ಬಿದ್ದಿತ್ತು ಸರ್ ಬಾಡಿ.
ಯಾವ ಥರ ಮಾಡಿದ್ರು?
ನೀವೆಲ್ಲಿದ್ರಿ ಮೇಡಮ್?
ಸರ್ ಯಾವ ಥರ ಅಂದರೆ ಫುಲ್ಲು ತಲೆ ಇಷ್ಟು ಫುಲ್ ಓಪನ್ ಆಗಿಬಿಟ್ಟಿದೆ, ಅಲ್ಲೇ ಫುಲ್ ಬ್ರೈನ್ ಎಲ್ಲ ಆಚೆಗೆ ಬಂದಿದೆ, ಮತ್ತು ಹೊಟ್ಟೆ ಒಳಗಡೆ ಇದು ಪಾರ್ಟ್ಸ್ ಎಲ್ಲ ಆಚೆಗೆ ಇದು ಬಂದಿದೆ, ಅಲ್ಲಿ ಫುಲ್ ಬ್ಲಡ್ ಆಗಿದೆ, ಮತ್ತು ಆ್ಯಪಲ್ ಕಟ್ ಮಾಡಿರೋದು ಅಲ್ಲೆಲ್ಲ ಅಲ್ಲೇ ಬಿದ್ದಿದೆ, ಆಮೇಲೆ ದೋಸೆ ಪ್ಲೇಟ್ಗೆ ಹಾಕೊಂಡು ದೋಸೆ ಇದೆ, ಆಮೇಲೆ ಕಬಾಬ್ ಇದೆ, ಎಲ್ಲ ಅಲ್ಲೇ ಬಿದ್ದಿದೆ ಸರ್. ಡ್ರಿಂಕ್ಸ್ ಮಾಡಿರೋ ಬಾಟ್ಲಲ್ಲಿ ಚುಚ್ಚಿರೋದು ಅದು ಬಾಟ್ಲು ಹೊಟ್ಟೆ ಹತ್ರನೇ ಬಿದ್ದಿದೆ, ದಬಾಕೊಂಡು ಹಂಗೆ ಬಿದ್ದಿದ್ದಾರೆ ಸರ್. ಕೈ ಫುಲ್ ಕಟ್ಟಾಗಿದೆ, ಫುಲ್ ಕಟ್ಟಾಗಿ ಇದಾಗಿದೆ ಸರ್.
ಯಾರು ತೋಟದ ಮನೆನಾ ನೀವು ಇದ್ದಿದ್ದು?
ನೀವು ಯಾವ ನೀವು ಯಾವ
ತೋಟದ ಮನೆ ಸರ್. ನಾವು ಇಂಕಲಲ್ಲಿ ತಾಯಿ ಮನೇಲಿ ಇದ್ದಿದ್ದು ಇವಾಗ 6 ಮಂತ್ಸಿಂದ ಸರ್.
ನೀವೇನಕ್ಕೆ ತಾಯಿ ಮನೆ ಬಿಟ್ಟು ಹೋದ್ರಿ?
ಅದೇ ಇವಳ ಜೊತೆ ಸೇರ್ಕೊಂಡು ನಮ್ಮ ಜೊತೆ ಜಗಳಾಡಿ ನಮಗೆ ಟಾರ್ಚರ್ ಕೊಡ್ತಿದ್ರು. ಅದರಿಂದ ಅವಳ ಜೊತೆನೇ ಇರಲಿ ಅಂದ್ಬಿಟ್ಟು ನಾನು ನಮ್ಮ ಅತ್ತೆ, ಅವ್ರು ನಮ್ಮ ಅತ್ತೆ ಅವ್ರ ತಾಯಿ ಮನೇಲಿದ್ರು, ನಾನು ನಮ್ಮ ತಾಯಿ ಮನೇಲಿದ್ದೆ.
ಅವ್ರು ಬೇರೆ ಯಾರನ್ನ ಮದುವೆ ಆಗಿದ್ರಾ?
ಮದುವೆ ಆಗಿದ್ದು ಸರ್ ನೀನು?
ಮೊದಲನೇವ್ರು ನೀವು?
ಹಾಂ, ಮೊದಲು ನನಗಿಬ್ಬರು ಮಕ್ಕಳಿದ್ದಾರೆ, ಒಬ್ಬ 6 ವರ್ಷದವನು, ಒಬ್ಬಳು ಮಗಳು 3 ವರ್ಷದವಳು.
ಒಬ್ಬನೇ ಇರ್ತಿದ್ದಿದ್ದು ಮನೇಲಿ?
ಒಬ್ಬಳೇ ಇರ್ತಿದ್ಲು ಸರ್, ಅವಳು ಹೋಗೋದು ಬರೋದು ಮಾಡ್ತಿದ್ಲು. ಇವಾಗ 4 ದಿವಸದಿಂದ ಅಲ್ಲೇ ಇದ್ಲು. ಹ್ಞೂ
ಯಾರು ಮಾಡಿ?
ಮಾಡ್ತಿದ್ರು ನಿಮ್ಮ ಹಸ್ಬೆಂಡ್?
ಏನೂ ಇಲ್ಲ ಸರ್, ಮನೇಲೆ ವ್ಯವಸಾಯ, ತೋಟ ಇತ್ತು, ಅದು ನೋಡ್ಕೊಂಡಿದ್ರು ಅಷ್ಟೇ
ಯಾರು ಮಾಡಿರ್ಬೋದು?
ಸರ್. ನನ್ನಿಷ್ಟಕ್ಕೆ ಅವಳೇ ಮಾಡಿರೋದು ಸರ್. ಯಾಕಂದರೆ ಮೊನ್ನೆ ಬಂದಿದ್ದಾಳೆ, ಅದ್ರ ನೈಟ್ ಹಿಂಗಾಗಿದೆ. ಆ ನೈಟ್ ಅದ್ರ ಬೆಳಗಿನ ಜಾವ ಅವಳು ಬಸ್ ಹತ್ತಿರೋದು ನೋಡಿದ್ದಾರೆ 5 ಗಂಟೆಲಿ, ಬೋಗಾದಿ ಅಂತ, ಬೋಗಾದಿಲಿ. ಮತ್ತು ಫೋನ್ ಸ್ವಿಚ್ ಆಫು, ಫೋನ್ ಇಲ್ಲ. ಅವಳದು ಬಟ್ಟೆ, ಅವಳು ತಂದಿರೋ ಇದು ಐಟಮ್ಸ್ ಎಲ್ಲ ಅಲ್ಲೇ ಬಿದ್ದಿದೆ ಸರ್. ಸಡನ್ನಾಗಿ ಹೋಗಿದ್ದಾಳೆ ಅಂದರೆ ನಮ್ಗೆ ಅವಳ ಮೇಲೆ ಡೌಟ್ ಇರೋದು ಸರ್.
ಅಂದ್ರೆ ಇದಾದ್ಮೇಲೆ ಅವಳು ಅಲ್ಲಿಂದ ಹೋಗಿದ್ದಾಳೆ ಅಂತ.
ಹಾಂ ಹೌದು,
ಎಷ್ಟು ವರ್ಷದಿಂದ ಜೊತೆಗಿದ್ರು ಅವರಿಬ್ರು? ಯಾವಾಗ ಪರಿಚಯ ಆಗಿತ್ತು?
1 ಇಯರಿಂದ ಸರ್, ಇನ್ಸ್ಟಾಗ್ರಾಮಲ್ಲಿ.
ಹಾಂ ಹಾಂ ಹಾಂ.
ಹಾಂ
ಇನ್ಸ್ಟಾಗ್ರಾಮಲ್ಲಿ ಇಬ್ಬರಿಗೂ ಪರಿಚಯ ಆಯ್ತು.
ಹ್ಞೂ ಬೆಂಗಳೂರು ಸರ್.
ಆಕೆ ಎಲ್ಲಿ ಅವಳು?
ಬೆಂಗಳೂರಲ್ಲಿ ಯಾವ ಏರಿಯಾ ಅಂತ ಗೊತ್ತಿಲ್ಲ. ಬಟ್ ಅವಳು ಐಡೆಂಟಿ ಕಾರ್ಡು ಒಂದು ಸ್ಟೇಟಸ್ಗೆ ಹಾಕಿದ್ರು, ಅದನ್ನು ಸ್ಕ್ರೀನ್ಶಾಟ್ ಔಟ್ ಮಾಡ್ಕೊಂಡಿದ್ವಿ. ಪಬ್ಲಿಕ್ 24x7 manager ಅಂತ ಇದೆ ಅದರಲ್ಲಿ, ಶ್ವೇತಾ ಅಂತ ಅವಳ ಹೆಸರು. ಹಾಂ, ಅವಳದು ಒಂದೆರಡಲ್ಲ, ಒಂದು 10 ಸಿಮ್ ಇದೆ ಸರ್.
ಅವಳು ದುಡ್ಡಿಗೇನಾರ ಈ ಥರ ಮಾಡಿದಳ ಏನು?
ಗೊತ್ತಿಲ್ಲ ಸರ್, ಬಟ್ ಟಾರ್ಚರ್ ಕೊಡ್ತಿದ್ದಾಳೆ ಅಂತ ಅವ್ರ ಅಕ್ಕನಿಗೆ ಒಂದು ವೀಕ್ ಹಿಂದೆ ವಾಯ್ಸ್ ರೆಕಾರ್ಡ್ ಕಳಿಸಿದ್ದಾರೆ. ನನಗೆ ಏನೇ ಆದರೂ ಶ್ವೇತಾನೇ ಕಾರಣ, ನನಗೆ ತುಂಬ ಟಾರ್ಚರ್ ಕೊಡ್ತಿದ್ದಾಳೆ, 30 ಲಕ್ಷ ದುಡ್ಡು ಕೊಡು ಅಂತ ಟಾರ್ಚರ್ ಕೊಡ್ತಿದ್ದಾಳೆ, ನನಗೇನೇ ಹೆಚ್ಚು ಕಡಿಮೆ ಆದರೂ ನನ್ನ ಫೋನ್ ತೆಗೀರಿ, ನನ್ನ ಫೋನಲ್ಲಿ ಎಲ್ಲ ಸಿಗುತ್ತೆ ನಿಮಗೆ ಅಂತ ಎಲ್ಲ ವಾಯ್ಸ್ ರೆಕಾರ್ಡ್ ಮಾಡಿ ಅವ್ರ ಅಕ್ಕಂಗೆ ಕಳಿಸಿದ್ದಾರೆ ಸರ್. ಇದ್ರಗಿಂತ ಮುಂಚೆನೂ ಒಂದು 2-3 ತಿಂಗಳು ಮುಂಚೆ ನಮ್ಮ ಅತ್ತೆ ಹತ್ರನೂ ಹೇಳಿದ್ದಾರೆ, ನನ್ನ ಹತ್ರನೂ ಹೇಳಿದ್ದಾರೆ. ಅವಳು ಸರಿ ಇಲ್ಲ, ಅವಳು ನನ್ನ ಹತ್ರ ದುಡ್ಡು ಆಸ್ತಿ ಬರ್ಸ್ಕೋಗಕ್ಕೆ ಬಂದವಳೆ, ನನಗೆ ಹಿಂಸೆ ಕೊಡ್ತಾವಳೆ, ಭಾಳ ಟಾರ್ಚರ್ ಕೊಡ್ತಾವಳೆ, ಏನೇನೋ ವೀಡಿಯೋ ಎಲ್ಲ ಇಟ್ಕೊಂಡು ಈ ಥರ ಟಾರ್ಚರ್ ಕೊಡ್ತಾವಳೆ, ನನ್ನ ಹೆಂಡ್ತಿ ಜೊತೆನೂ ಇರೋಕೆ ಬಿಡ್ತಾಯಿಲ್ಲ, ಮಕ್ಕಳು ಅಮ್ಮ ಏನು ಬೇಡ ಅಂತ ಈ ಥರ ಮಾಡ್ತಾವಳೆ, ನೀವು ಬಂದ್ಬಿಡಿ ಅಂತ ಈ ಥರ ಎಲ್ಲ ಫೋನ್ ಮಾಡಿದ್ದು ಹೇಳಿದ್ದಾರೆ ಸರ್. ಅವ್ರಿಗೂ ಹೇಳಿದ್ದಾರೆ, ನಮಗೂ ಹೇಳಿದ್ದಾರೆ.
ಮದ್ವೆ ಆಗಿದ್ರ ಅವರಿಬ್ರು?
ಗೊತ್ತಿಲ್ಲ ಸರ್ ಏನು ಅಂತ, ಒಟ್ನಲ್ಲಿ ಜೊತೆಗೇ ಇದ್ರು.
ಯಾವಾಗ್ಲೂ ಜೊತೆ ಇರ್ತಿದ್ರು?
ಹಾಂ
ಅಂದ್ರೆ ಆಗಾಗ ಬಂದು ಹೋಗ್ತಾ ಇದ್ದಿದ್ದ ಅಥವಾ ಜೊತೆಗೆ ಇರ್ತಿದ್ರು ಮನೇಲಿ?
ಸರ್, ನಾನಿರುವಾಗ ಗೊತ್ತಿರಲಿಲ್ಲ ಇಷ್ಟೆಲ್ಲ ರಿಲೇಷನ್ಶಿಪ್ ಮುಂದುವರೆದಿದೆ ಅಂತ. ನಾವು ಒಂದು ರೀಸೆಂಟಾಗಿ ನಮ್ಮದು ಪಕ್ಷ ಮಾಡ್ತೀವಿ ಮಾರ್ಲಮಿ ಅಂತ. ಆ ಪಕ್ಷದ ದಿವಸ ಬರ್ತಾಳೆ ಮನೆಗೆ. ನನಗಿಷ್ಟ ಇರಲ್ಲ, ಬೇಡ ಕರ್ಕೊಬರ್ಬೇಡಿ ಅಂತ ಹೇಳಿರ್ತೀನಿ. ಅವಳು ಬಂದಾಗ ಏನೇನೋ ಸಾಮಾನೆಲ್ಲ ತಗೊಂಡು, ಅಕ್ಕಿ ಅದು ಇದು ಎಲ್ಲ ತಗೊಂಡು ಬಂದಿರ್ತಾಳೆ. ನಾನು ಬೇಡ, ನನಗೆ ಇಷ್ಟ ಇಲ್ಲ ಅಂತ ಹೇಳ್ತೀನಿ. ಇವ್ರು ನನ್ನ ಮೇಲೆ ಜಗಳ ಆಡೋಕ್ಕೆ ಶುರು ಮಾಡ್ತಾರೆ. ಸರಿ ಬಿಡು ಆಯಿತು ಅಂದ್ಬಿಟ್ಟು ನಾನು ಏನೂ ಮಾತಾಡಲ್ಲ. ಅದಾಗಿ ಒಂದು 2 ಅವರ್ ಇರ್ತಾಳೆ ಅಷ್ಟೇ. ಅದಾದಮೇಲೆ ನಮ್ಮ ಮನೆಯವ್ರ ನನಗೆ ಇಲ್ಲಿ ಇರೋಕ್ಕಾಗಲ್ಲ, ನನಗೆ ಇದು ಶೀಟಿನ ಮನೆ, ನನಗೆ ಇರೋಕ್ಕಾಗಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಅವ್ರ ಜೊತೆ ಜಗಳಾಡಿ ಸರಿ ಆಯಿತು ಅಂದ್ಬಿಟ್ಟು ಬಿಟ್ಬಿಟ್ಟು ಬರ್ತೀನಿ ಅಂತ ಕರ್ಕೊಂಡು ಹೋಗ್ತಾರೆ 12 ಗಂಟೇಲಿ. ಹೋದ್ಮೇಲೆ ಸಂಜೆ 11 ಗಂಟೆ ಆದರೂ ಮನೆಗೆ ಬರಲ್ಲ. ಅವಾಗ ಗೊತ್ತಾಗಿದ್ದು ಇವರಿಬ್ಬರು ರಿಲೇಷನ್ಶಿಪ್ ಇಷ್ಟಿದೆ. ಫೋನ್ ಸ್ವಿಚ್ ಆಫ್ ಆಗೋದು, ಸ್ವಿಚ್ ಆನ್ ಆಗೋದು. ಅಲ್ಲಿ ಅವಳು ಅಲ್ಲಿಂದ ಬಂದಮೇಲೆ ನನ್ನ ಜೊತೆ ಜಗಳ ಆಡಿದ್ರು. ಅದಾದ್ಮೇಲೆ ಶುರು ಆಯಿತು ಸರ್. ದಿನ ಒಂದು ದಿವಸ ಚೆನ್ನಾಗಿರ್ತಾರೆ, ಅದ್ರ ಮಾರನೇ ದಿವಸ ನನ್ನನ್ನು ಓಡಿಸೋದು, ಅವಳನ್ನ ಕರ್ಕೊಬರೋದು. ಅವಳು ಹೇಳ್ಬಿಟ್ಟು ಹೇಳ್ಬಿಟ್ಟು ಆಮೇಲೆ ವಾರ ಪೂರ್ತಿ ಅವಳ ಜೊತೆನೇ ಇರ್ತೀಯ ಅಲ್ವಾ, ನಾನು ಸ್ಯಾಟರ್ಡೆ ಸಂಡೇ ನಾನು ಬರಲೇಬೇಕು, ಅವಳು ಇರಿಸ್ಬಾರ್ದು ನೀನಲ್ಲಿ ಅಂತ ಇದು ಮಾಡ್ತಿದ್ರು ಸರ್. ನಾನು 1 ಮಂತ್ 2 ಮಂತ್ ನೋಡಿದೆ ಸರಿ ಹೋಗ್ತಾರೆ ಅಂತ. ನನಗೆ ಸಾಯ್ಸೋಕ್ಕೆ ಇದು ಮಾಡೋಕೆ ಮಾಡಿದ್ಲು, ಸಾಯಿಸ್ಬಿಡು ಅವಳನ್ನ, ಅದು ಮಾಡಿಬಿಡು ಇದು ಮಾಡಿಬಿಡು ಅಂತ. ನಮ್ಮ ಅತ್ತೆಗೂ ಹಂಗೆ ಟಾರ್ಚರ್ ಕೊಡ್ತಿದ್ರು, ಅವರು ಹೊಂಟೋದ್ರು ಮುಂಚೆ. ಅವ್ರು ಹೋಗಿ 2 ತಿಂಗ್ಳಿಗೆ ನಾನು ಹೋಗ್ಬಿಟ್ಟೆ. ಹೋಗಾದ್ಮೇಲೆ ಹೋದ್ಮೇಲೂ ಟಾರ್ಚರ್. ಅಲ್ಲಿಗೆ ಬಂದಮೇಲೆ ಅವಳು ಫೋನ್ ಮಾಡ್ಸೋದು, ಡಿವೋರ್ಸ್ ಇಸ್ಕೊ, ಡಿವೋರ್ಸ್ ತಗೋ, ಮಕ್ಳಿಗೇನು ಕೊಡಲ್ಲ ಅಂತ ಹೇಳು, ಮಕ್ಳಿಗೇನು ಕೊಡಲ್ಲ ಅಂತ ಹೇಳು, ಮಕ್ಳಿಗೇನಾದ್ರು ಆಸ್ತಿ ಕೇಳಿದ್ರೆ ನಿನ್ನ ಸಾಯ್ಸಾಕ್ತೀನಿ ಅಂತ ಹೇಳು, ಈ ಥರ ಎಲ್ಲ ಟಾರ್ಚರ್ ಕೊಡ್ತಿದ್ರು ಸರ್.
ಇವು ಇಷ್ಟೆಲ್ಲ ಟಾರ್ಚರ್ಗೋಸ್ಕರ ಅಮ್ಮನೂ ಜೊತೆಗಿರ್ಲಿಲ್ಲ ಅದು.
ಎಷ್ಟು ಆಸ್ತಿ ಇದೆ?
ಇಲ್ಲ, ಅಮ್ಮ ನಾನು ಇಬ್ಬರು, ನನ್ನ ಅತ್ತೆ ನಾನು ಇಬ್ಬರು ಟಾರ್ಚರ್ ಜೊತೆಗಿರಲಿಲ್ಲ, ಬೇರೆ ಬಂದ್ಬಿಟ್ವಿ.
ಎಷ್ಟು ಆಸ್ತಿ ಎಷ್ಟು ಕೇಳ್ತೀರಾ?
ಅಮ್ಮ ಎಷ್ಟಿರೋದು ಒಟ್ಟು? ಇದು ಮನೆ ಮುಂದೆ 31.5 ಕುಂಟೆ ಇದೆ ಸರ್. ತೋಟ ಬಂದು 2 ಎಕರೆ 1 ಕುಂಟೆ ಏನೋ ಇದೆ
ನಿಮ್ಮ ಹಸ್ಬೆಂಡ್ ಏನಾದ್ರು ಬೇರೆ ಏನಾದ್ರು ಪೊಲೀಸ್ ಸ್ಟೇಷನಲ್ಲಿ ಕೇಸ್ ಏನಾದ್ರು ಇದೆಯಾ?
ಸರ್. ಫಸ್ಟ್ ಇತ್ತು ಗಲಾಟೆ ಕೇಸ್ಗಳಿದೆ ಸರ್.
ಅದಾದ್ಮೇಲೆ ಸುಮ್ಮನೆ ಆಯ್ತು.
ಅದಾದಮೇಲೆ ಏನೂ ಇರಲಿಲ್ಲ, ಕರೆಕ್ಟಾಗಿದ್ರು.
ಈಗೇನು ಬೇರೆ ಗಲಾಟೆ ಗಿಲಾಟೆ?
ಇವಳ್ದಿಂದಾನೇ ಸರ್, ಏನೂ ಇಲ್ಲ ಸರ್, ಇವಳಿಂದಾನೇ ಹಿಂಗಾಗಿರೋದು.
ಇವರು ದೇವತಾ ಬಾಯಿ ನಿಮ್ಮ ಹೆಸರು?
ನಿಮ್ಮ ಹೆಸರು ಹೇಳಿ.
ದೀಪಿಕಾ ಸರ್.